ಕೃಷ್ಣ ಹೇಳ್ತಾನೆ, ಆದಿತ್ಯರಲ್ಲಿ ವಿಷ್ಣು ನಾನು, ಬೆಳಕಿನ ಕಿರಣಗಳಲ್ಲಿ ಸೂರ್ಯ ನಾನು, ಮರುತರಲ್ಲಿ ಮರೀಚಿ ನಾನು, ನಕ್ಷತ್ರಗಳಲ್ಲಿ ಚಂದ್ರ ನಾನು, ಎಲ್ಲ ಎಲ್ಲ ದೇವತೆಗಳಲ್ಲಿ ಇಂದ್ರ ನಾನು, ಇಂದ್ರಿಯಗಳಲ್ಲಿ ಮನಸ್ಸು ನಾನು, ಜೀವರಾಶಿಗಳಲ್ಲಿ ಚೈತನ್ಯ ನಾನು, ವಸುಗಳಲ್ಲಿ ಅಗ್ನಿ ನಾನು, ರುದ್ರರಲ್ಲಿ ಶಂಕರ ನಾನು, ನಾನು ಎಲ್ಲ ಎಲ್ಲ ಪುರೋಹಿತರಲ್ಲಿ ಬೃಹಸ್ಪತಿ ನಾನು, ಪರ್ವತಗಳಲ್ಲಿ ಮೇರು ಪರ್ವತ ನಾನು, ಯಜ್ಞಗಳಲ್ಲಿ ಜಪಯಜ್ಞ ನಾನು, ನೀರುಗಳಲ್ಲಿ ಕಡಲು ನಾನು, ನದಿಗಳಲ್ಲಿ ಗಂಗೆ ನಾನು, ಋಷಿಗಳಲ್ಲಿ ಮಹರ್ಷಿಗಳಲ್ಲಿ ಭೃಗು ನಾನು, ಮುನಿಗಳಲ್ಲಿ ವೇದವ್ಯಾಸ ನಾನು, ವಿದ್ವಾಂಸರಲ್ಲಿ ಶುಕ್ರಾಚಾರ್ಯ ನಾನು, ಪಾಂಡವರಲ್ಲಿ ಧನಂಜಯ ನಾನು, ದೈತ್ಯರಲ್ಲಿ ಪ್ರಹ್ಲಾದ ನಾನು, ವೃಕ್ಷಗಳಲ್ಲಿ ಅಶ್ವತ್ಥ ನಾನು, ಮಾಸಗಳಲ್ಲಿ ಮಾರ್ಗಶಿರ ನಾನು, ಋತುಗಳಲ್ಲಿ ವಸಂತ ನಾನು, ನಾಗಗಳಲ್ಲಿ ಶೇಷ ನಾನು, ಹಾವುಗಳಲ್ಲಿ ವಾಸುಕಿ ನಾನು, ಆಯುಧಗಳಲ್ಲಿ ಇಂದ್ರಾಯುಧ ನಾನು, ಅಕ್ಷರದಲ್ಲಿ ಅಕಾರ ನಾನು, ವಾಂಗ್ಮಯದಲ್ಲಿ ಓಂಕಾರ ನಾನು, ಛಂದಸ್ಸುಗಳಲ್ಲಿ ಗಾಯತ್ರಿ ನಾನು, ವೇದಗಳಲ್ಲಿ ಸಾಮವೇದ. ಕೀರ್ತಿ ಶ್ರೀ ವಾಕ್ಚ ನಾರೀಣಾಂ ಸ್ಮೃತಿರ್ಮೇಧಾ ಧೃತಿ ಕ್ಷಮಾ. ನೋಡಿ, ಎಲ್ಲರಲ್ಲಿ ಒಂದೊಂದೇ ಅವನು. ಹೆಣ್ಣು ಮಕ್ಕಳಲ್ಲಿ ಏಳು. ಕೀರ್ತಿ ನಾನು ಹೆಣ್ಣು ಮಕ್ಕಳಲ್ಲಿ, ಸಂಪತ್ತು ನಾನು ಹೆಣ್ಣು ಮಕ್ಕಳಲ್ಲಿ, ಅವರ ವಾಕ್ ನಾನು. ಕೀರ್ತಿ ಶ್ರೀ ವಾಕ್ಚ, ಕೆಟ್ಟ ಕೆಟ್ಟದಕ್ಕೆ ಬಳಸಬಾರ್ದು, ಪಟ್ಟಾಂಗಕ್ಕೆ ಬಳಸಬಾರ್ದು ಅವನು ಅದು. ವಾಕ್ಚ ನಾರೀಣಾಂ ಸ್ಮೃತಿ ಮೇಧಾ, ನಮ್ಮ ನೆನಪು, ನಮ್ಮ ಬುದ್ಧಿಮತ್ತೆ, ಧೃತಿ ಧೈರ್ಯ ಕ್ಷಮ. ಯಾಕಿಷ್ಟು ಇಟ್ಟಿದ್ದಾನೆ? ಇಡೀ ವ್ಯವಸ್ಥೆಯನ್ನು ಧಾರಯ ಧಾರಯತಿಯವಳು. ಯಾಕೆ? ಚೈತನ್ಯ, ಚೈತನ್ಯ ಭಾಗವೇ ಇಡೀ ಧಾರಣೆ ಮಾಡುವುದು ಅಂತ. ಮನೆ ಕುಲಗೆಡಬೇಕಾದ್ರೆ ಸ್ತ್ರೀಷು ದುಷ್ಟಾಸು ಅಂತ ಕೃಷ್ಣನ ಮುಂದೆ ಅರ್ಜುನ ಹೇಳಿದ್ನಲ್ಲ, ಎಲ್ಲಕ್ಕೂ ಅರ್ಥ ಇದೆ. ಹಾಗಾಗಿ ಕೃಷ್ಣ ಇಲ್ಲಿ ಹೇಳ್ತಾನೆ, ನಾನು ಅವರಲ್ಲಿ ಇಷ್ಟೆಲ್ಲ ಆಗಿದ್ದೇನೆ. ಜ್ಞಾನಿಗಳಲ್ಲಿ ಜ್ಞಾನಿ ನಾನು, ಚರ್ಚೆಗಳಲ್ಲಿ ವಾದ ನಾನು, ಬ್ಯೂಟಿಫುಲ್ ನೋಡಿ, ಗುಟ್ಟುಗಳಲ್ಲಿ ಮೌನಿ ನಾನು. ಏನನ್ನು ಬಿಟ್ಟ ಸ್ವಾಮಿ? ಇನ್ನೇನು ನೀವಾಗಕ್ಕೆ ಸಾಧ್ಯ ಇದೆ? ಅವನು ಎಲ್ಲಿ ಇಲ್ಲ?
ನಾನು ಎಲ್ಲವೂ ಅಂತ ನಮ್ಮನ್ನು ನಾವು ನಾನು ಅನ್ನುವ ಅಹಂಕಾರದ ಮಾತಾಡುವವರು ಈ ಅಹಂ ಅಶ್ವತ್ಥಃ, ಅಹಂ ಮಾರ್ಗಶಿರಃ, ಅಹಂ ಪಾಂಡೂನಾಂ ಧನಂಜಯ ಇದನ್ನು ಹೇಳಬೇಕು. ನಮ್ಮ ಅಹಂಕಾರಕ್ಕೆ ಹೊಡೆಯುವ ಹಾಗೆ ನಾನು ಅಹಂ ಅಂತ ಯಾವುದನ್ನು ನಾನು ಇಂಥವರ ಮಗಳು ಅಂದಾಗ ಅಹಂ ವಿಷ್ಣು ಅವನು ಹೇಳಿದ್ದಾನೆ, ನೆನಪಿಸಿಕೊಳ್ಳಬೇಕು. ಅಹಂ ಆದಿತ್ಯ ಅಥವಾ ಅಹಂ ರವಿ ನೆನಪಿಸಿಕೊಳ್ಬೇಕು. ಅಹಂ ಶಶಿ. ಯಾವ ಮಟ್ಟಕ್ಕೆ ಅವನು ಇಲ್ಲ ಹೇಳಿ, ಎಲ್ಲಿ ಇಲ್ಲ? ನಾನು ಎಲ್ಲವೂ ಅನ್ನುವುದನ್ನು ಹೇಳುವ ಈ ವಿಭೂತಿ ಯೋಗವನ್ನು ನನ್ನ ಪ್ರಕಾರ ನಿರಂತರ ಹೇಳಬೇಕು, ಕಂಠಪಾಠದ ಹಾಗೆ ಹೇಳಬೇಕು. ಈ ನಾನು ಹೊಡೆದು ಸಾಯುತ್ತೆ.